Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ರೈತ ಬಾಂಧವರೇ, 6/11/2025 ಗೋಧಿ ಬಿತ್ತನೆ ಮಾಡೀನಿ. ಒಂದನೇ ಭಾಗ, ಎರಡನೇ ಭಾಗ, ಮೂರನೇ ಭಾಗ ನೀವು ನೋಡಿರಿ. ಈಗ ನಾಲ್ಕನೇ ಭಾಗ ಇಂಪಾರ್ಟೆಂಟ್ ಭಾಗ ಐತ್ರಿ. ಇದ ನಾಲ್ಕನೇ ಭಾಗ ಲಾಸ್ಟ್ ಭಾಗ. ಐದನೇ ಭಾಗ ಏನತ್ರಿ, ಮತ್ತು ಕಟಿಂಗ ಗಿಟ್ಟಿಂಗ ಅದು ಎಷ್ಟು ಆಗ್ತೈತಿ, ಏನ ಎಷ್ಟು ಇಳುವರಿ ಬರ್ತೈತಿ ಅನ್ನೋದ ನಿಮ್ಗೆ ಐದನೇ ಭಾಗದಾಗ ತೋರಿಸ್ತನು. ಆದ್ರೆ ಈಗ ನಾಲ್ಕನೇ ಭಾಗ ಚಾಲೂ ಮಾಡೀನಿ. ಮೂರನೇ ಭಾಗಿನಾಗ ನೀವು ನಾ ಏನೇನು ಮಾಡ್ಕೊಂಡು ಅನ್ನೋದ ಕ್ಲಿಯರ್ ಸಂಪೂರ್ಣ ಮಾಹಿತಿ ತೊಗೊಂದಿರಿ. ಮೂರನೇ ಭಾಗಿನಾಗ ನಾನು 0 0 52 34 NPK ಹಾಕೀನಿ. NPK ಜೋಡಿ ತಿಯೋಲಾ ಕಂಪನಿದ ಸೀರಾ ಜಿಗಿ ಹೋಗ್ಲತ್ತ ಅದ್ರ ಜೋಡಿ ಮಿಕ್ಸ್ ಮಾಡೀನಿ. ನೀವೆಲ್ಲ ನೋಡ್ಕೊಂಡಿರಿ ನಾ ಎಷ್ಟು ಡಬ್ಬಿ ಮಾಡೀನಿ ಅನ್ನೋದು. ಮೂರನೇ ಭಾಗ 45ನೇ ದಿವ್ಸಕ್ಕೆ ಮಾಡೋದಿತ್ತು. ಅದಕ್ಕೆ ಮೂರನೇ ಭಾಗಿನಾಗ 45ನೇ ದಿವ್ಸ ಮಾಡಿದಂತ ಕೆಲಸ ನಿಮಗೆ ತೋರಿಸೀನಿ. ಇನ್ನು ನಾಲ್ಕನೇ ಭಾಗಿನಾಗ ಏನೇನು ಮಾಡ್ತೀನಿ ಅನ್ನೋದು ಈ ವಿಡಿಯೋದಾಗ ತೋರಿಸ್ಕೊಡ್ತೀನಿ ರೀ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದೀರಿ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರಿ, ಈಗ 60ನೇ ದಿವ್ಸಿಗೆ ಏನು ಮಾಡಬೇಕು? 60ನೇ ದಿವಸ ಒಳಗೆ ಎಲ್ಲಾ ಪೂರ ಹೊಡಿ ಹಾಕೈತಿ. ಇನ್ನು ಕಾಳು ತುಂಬು ಸಮಯ. ಕಾಳ ಹಿಟ್ಟು ತುಂಬಬೇಕು, ಕರೆಕ್ಟಾಗಿ ಹಾಲಾಗಬೇಕು, ಮೊಟ್ಟೆ ಆಗಬೇಕು, ಉದ್ದಾಗಬೇಕು ಅಂದ್ರೆ ನಾವು NPK ಏನ್ ಮಾಡಬೇಕು? ಅದು ಯಾವ್ದು NPK ಅಂದ್ರೆ ರೀ 13-0-45. ಮತ್ 13-0-45 ಜೋಡಿ ಮತ್ ನೀವೇನ್ ಮಾಡ್ಬೇಕು, ಹಸಿಪೇಟನೋ ಇಲ್ಲ ತಿವಲ ಕಂಪನಿ ಬೇರೆ ಯಾವ್ದಾರ ಔಷಧ ನೀವೇನ್ ಮಾಡ್ಬೇಕು, ಜಿಗಿ ಔಷಧಿ ಅದ್ರೊಳಗೆ ಕೂಡಿಸ್ಬೇಕು. ಯಾಕೆ ಕೂಡಿಸ್ಬೇಕಂದ್ರೆ ನೋಡ್ರಿ, ಜಿಗಿ ಹೇನ ಭಾಳ ಬರ್ತೈತ್ರಿ ಗೋಧಿ. ಅದಕ್ಕಾಗಿ ನಾವು ಎರಡೂ ಟೈಮ್ ಏನ್ ಮಾಡಬೇಕು, ಪೈಲಾ ಮುಂಜಾಗ್ರತೆಗೆ ನಾವು ಹೊಡ್ಕೋಬೇಕ್ರಿ. ನನ್ನ ಹೊಲ್ದಾಗಂತೂ ಜಿಗಿ ಅಂತೂ ಇಲ್ಲ ಇಲ್ಲ, ನೆಟಿ ರೋಗು ಇಲ್ಲ, ಕ್ಲಿಯರ್ ಆಗಿ ಬಂದೋತಿ. ನೀವು ನೋಡತ್ತೀರಿ, ನೋಡ್ಕೊಳ್ರಿ, ಕ್ಲಿಯರ್ ಆಗಿ ತೋರ್ಸಾಕತ್ತೇನೆ ನಾನು. ಈಗ ಯಾಕೆ ಇದನ್ನ 13-0-45 ಅಂದ್ರೆ ಕಾಳು ತುಂಬೋ ಸಮಯದಾಗ ನಮಗ ಪೊಟ್ಯಾಷಿಯ ಜರೂರತ್ ಐತ್ರಿ, ಪೊಟ್ಯಾಷಿಯ ಯೂರಿಯಾ ಬೇಕ್ರಿ. ಈ ಪೊಟ್ಯಾಷಿಯ ಯೂರಿಯಾ ನಾವು ಜರ ಸಿಂಪಡಣೆ ಮಾಡಿದಂಗಾದ್ರೆ ನಮ್ಮ ಕಾಳು ಮೊಟ್ಟೆ ಆಗ್ತೈತಿ, ಹಾಲು ತುಂಬತೈತಿ, ಕರೆಕ್ಟಾಗಿ ಹಿಟ್ಟು ತುಂಬೆ ನಮಗೆ ಇಳುವರಿ ಕೊಡ್ತೈತ್ರಿ. ಅದಕ್ಕಾಗಿ ನಾನು ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ನಿಮಗೆ ಮಾಡಿ ತೋರ್ಸಾತ್ರು ಯಾವ ಟೈಮ್ದಾಗ ಏನು ಔಷಧಿ ಮಾಡಬೇಕು. ಇಲ್ಲಿವರೆಗೆ ನಾ ಮಾಡಿದಂತ ಈ ಕೆಲಸ ರೀ. ನೀರಿನ ವಿಷಯ ಹೇಳ್ಬೇಕಂದ್ರೆ ರೀ, ನೀರು ನೋಡ್ರಿ, ಗೋಧಿ 8ರಿಂದ 10 ನೀರೊಳಗ ಗೋಧಿ ಬರ್ತೈತ್ರಿ. ಆದ್ರೆ ಹೇಳು ರೀತ್ರಿ ಇದು. ಆದ್ರೆ ನಮ್ಮ ಹೊಲದಾಗ ನಮ್ಮ ಮಣ್ಣು ಹೆಂಗೈತಿ ಅನ್ನೋದ್ರ ಮೇಲಿಂದ ನಾವು ನೀರಿಂದ ಹೆಚ್ಚ ಕಮ್ಮ ಆಗ್ತೈತ್ರಿ. ನೋಡ್ರಿ, ಯಾರ್ದು ಕರ್ಲ್ ಜಮೀನ್ ಐತಿ, ಯಾರ್ದು ಕರಿ ಜಮೀನ್ ಐತಿ, ಯಾರ್ದು ಮಡ್ಡಿ ಜಮೀನ್ ಐತಿ, 4 ದಿವಸ, 6 ದಿವಸ, 8 ದಿವಸ, 15 ದಿವಸ ತನಕ ನೀರ ಹಸದು ಬರ್ತೈತ್ರಿ. ನಮ್ಮ ಹೊಲ ಹೆಂಗದವ್ರಲ್ಲೇ ಹಂಗ. ಮತ್ತ ಸರ್ 8 ನೀರ್ನಾಗ ಹೇಳ್ಯಾರು, 10 ನೀರ್ನಾಗ ಹೇಳ್ಯಾರು ಅನ್ನೋದು ತಪ್ಪಾಗ್ತದ್ರಿ. ನಮ್ಮ ಹೊಲಕ್ಕೆ ನೀರು ಬಂದಾಗ ನಾವು ನೀರು ಕೊಡಬೇಕು, ಭಾಳ ಒಣಗಿಸಬಾರ್ದು, ಭಾಳ ಹಸಿನೂ ಮಾಡಬಾರ್ದು. ಕರೆಕ್ಟಾಗಿ ನಾವು ಟೈಮ್ ಟೈಮ್ ನೀರು ಜರ ಕೊಟ್ಟಂಗಾದ್ರೆ ಗೋಧಿ ನಾವು ಹೇಳಿದ ಇಳುವರಿ ಕೊಡಾಕ ಬೇಕ್ರಿ.
ನೋಡ್ರಿ, ಇಳುವರಿ ಬಗ್ಗೆನೂ ಹೇಳ್ತೇನೆ ನಾನು. ಇಳುವರಿ ನೋಡ್ರಿ, ಎಲ್ಲಾರು ಕಡೆ ಒಂದ ತರ ಇಳುವರಿ ಆಗುದಿಲ್ರಿ. ನಮ್ಮ ಕಡೆ ಒಂಥರ ಹವಾಮಾನ, ನಿಮ್ಮ ಕಡೆ ಒಂಥರ ಹವಾಮಾನ. ನಿಮ್ಮ ಕಡೆ ಬರುವಂತ ಇಳುವರಿ ಹೆಚ್ಚು ಇರ್ಬೋದು, ಸ್ವಲ್ಪ ಕಮ್ಮಿನೂ ಇರ್ಬೋದು. ಆದ್ರೆ ಮಾಡುವಂತ ಕೆಲಸ ಇದೆ. ಯಾರಾಗ್ಲಿ ಗೋಧಿ ಹಾಕಿರಿ ಅಂದ್ರೆ ಕರೆಕ್ಟಾಗಿ ಸ್ಟೆಪ್ ವೈಸ್ ಈ ವಿಡಿಯೋ ನೋಡಿದಂಗಾರ ಸ್ಟೆಪ್ ವೈಸ್ ಸ್ಟೆಪ್ ನೀವು ಮಾಡ್ಕೋಬಹುದ್ರಿ. 2 ದಿವಸದಿಂದ 2 ದಿವಸ ಮುಂದ ನೀರಿಂದು ಹೇಳೇನ್ರಿ, ನೀರು ಹೆಚ್ಚ ಕಮ್ಮ ಆಗ್ಬೋದು. ಇಳುವರಿನೂ ಹೇಳತ್ತನು, ಇಳುವರಿನೂ ಹೆಚ್ಚ ಕಮ್ಮ ಆಗ್ಬೋದು. ಯಾರು 22 ಚೀಲ ಮಾಡ್ಬೋದು, 25 ಚೀಲ ಮಾಡ್ಬೋದು, 8 ಚೀಲ, 12 ಚೀಲ, 15 ಚೀಲ ಬರ್ಬೋದು. ಆದ್ರೆ ಇಳುವರಿ ಕಮ್ಮಿ ಆಗೈತಿ ಅಂತ ನಾವು ವಿಡಿಯೋ ಹಾಕಲ್ಲ ಬಿಡುದಿಲ್ರಿ. ವಿಡಿಯೋ ಹಾಕಮನ, ಯಾಕಂದ್ರೆ ನಮ್ಮ ಹವಾಮಾನ, ನಮ್ಮ ಹೊಲದ ತಾಕತ್ ಬಗ್ಗೆ ನಮಗ್ ಗೊತ್ತಿರ್ತೈತಿ ಹೆಚ್ಚ ಕಮ್ಮಿ ಎಷ್ಟು ಆಗ್ತೈತಿ ಅನ್ನೋದ. ಸರ್ ಇಟ್ಟ ಯಾಕೆ ಆತು ಅನ್ನೋದು ಮಾತು ಬ್ಯಾಡ್ರಿ. ಯಾಕಂದ್ರೆ ನಮ್ಮ ಕಡೆ ಹವಾಮಾನ ಹೆಂಗತಿ ಏನೈತಿ ಅದ್ರ ಮೇಲಿಂದ ಹೆಚ್ಚ ಕಮ್ಮಿ ಇಳುವರಿ ಆಗಬಹುದು. ಮಾಡುವ ಕೆಲಸ ಮಾತ್ರ ಇದರಿ. ನಾ ಎಲ್ಲಾ ಭಾಗದಾಗ ರೀ ಬಿತ್ತನೆದಿಂದ ಹಿಡ್ಕೊಂಡ 60ನೇ ದಿವಸನಾಗ ಏನೇನು ಕೆಲಸ ಮಾಡಬೇಕು ಅನ್ನೋ ಇಲ್ಲಿ ತಗ ತೋರ್ಸೇನ್ರಿ ನಿಮ್ಗೆ ನಾ. ಇನ್ನು 60ನೇ ದಿವಸ ಮ್ಯಾಲ ಕಮ್ ಸೆ ಕಮ್ 110 ದಿವಸರೇ ಬೇಕ ಬೇಕ್ರಿ ನಿಮಗ ಗೋಧಿ ತೆಗ್ಯಾಕ. ಲಾಸ್ಟ್ ನೀರ್ ತಕ ನಾವು ಮಾಡಬೇಕು. ಲಾಸ್ಟ್ 5-10 ದಿವಸ ನೀರ್ ಹಾಸೋದೇನು ಬೇಕಾಗಿಲ್ಲ. ಆದ್ರ ಆಗುದ 110 ದಿವಸ ರೀ. ಇಷ್ಟರೊಳಗೆ ನಾವು ಮಾಡುವಂಥ ಕೆಲಸ ಕ್ಲಿಯರ್ ಆಗಿರಬೇಕು. ನೆಟ್ಟಿರೋ ಔಷಧಿ ಕ್ಲಿಯರ್ ಮಾಡಿರಬೇಕು, ಹಾಕುವಂಥ NPK clear ಮಾಡಿರ್ಬೇಕು, ಯೂರಿಯಾ ಎಷ್ಟು ಸಲ ಕೊಡಬೇಕು, ಬಿತ್ತನೆ ಹೆಂಗೆ ಮಾಡಬೇಕು ಅನ್ನೋದು 4ನೇ ಭಾಗದಾಗ ನೋಡ್ರಿ. ಇನ್ನು 5ನೇ ಭಾಗ ಬರಾಕ್ ಲೇಟ್ ಆಗ್ತದ್ರಿ. ಲೇಟ್ ಆದ್ರೂ ಪರವಾಗಿಲ್ಲ, ಆ ವಿಡಿಯೋ ನೋಡ್ಕೊರಿ ಈ ಥರ ಬಂದವ್ರೆ. ನಾ ಏನೇನು ಮಾಡ್ತೇನೆ ಅನ್ನೋದು ಮುಂದೆ ಈ ವಿಡಿಯೋದಾಗ ಏನಾರ ನಿಮಗೆ ತಿಳಿದು ಬಂದಿತ್ತು, ಹಾಪ ಇವ್ರು ಮಾಡಿದ ಕರೆಕ್ಟ್ ಐತಿ ಅನ್ನೋ ಹಂಗೈತೆ ಅಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಕೊಡ್ರಿ, ಮತ್ತು ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ಯಾವಾಗಲೂ ವಿಡಿಯೋದಾಗ ಹೇಳ್ತಾ ಇರ್ತೇನೆ ರೀ, ನಾವು ರೈತರ್ರಿ, ನಾವು ಮಾಡಿದ್ದ ಇನ್ನೊಬ್ರಿಗೆ ಹೇಳ್ಬೇಕ್ರಿ. ಹೋಗಿ ಬರೋಣ್ರಿ. ಜೈ ಹಿಂದ್.